ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಒಂದು ಭರ್ಜರಿ ಗಿಫ್ಟ್ ಇದೆ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ಈ ಬಂಪರ್ ಗಿಫ್ಟ್ ಸಿಗ್ತಾ ಇದೆ. ಸರ್ಕಾರದಿಂದ ಇನ್ನೇನು ಬರ್ತಾ ಇರೋಂಥ ಶಿವರಾತ್ರಿಯ ಶುಭ ಸಂದರ್ಭದಲ್ಲಿ ಸರ್ಕಾರ ಡಬಲ್ ಗಿಫ್ಟ್ ಕೊಡತ್ತೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಈ ಡಬಲ್ ಗಿಫ್ಟ್ನಿಂದಾಗಿ ನೌಕರರು, ಪಿಂಚಣಿದಾರರಿಗೆ ತುಂಬ ಲಾಭ ಆಗತ್ತೆ. ಕ್ಯಾಶ್, ನಗದು ಹಣ, ಪಿಂಚಣಿಯಲ್ಲಿ ಹೆಚ್ಚಳ ಹಾಗೂ ಸಂಬಳದಲ್ಲಿ ಹೆಚ್ಚಿಗೆಯ ಕೊಡುಗೆ ಗಿಫ್ಟ್ ಇದೆ. ಏನಿದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಸರ್ಕಾರದಿಂದ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳದ ನಿರೀಕ್ಷೆಯಲ್ಲಿದ್ದಾರೆ. ಈ ನಿರೀಕ್ಷೆಗಳು ಈಡೇರುವಂತಹ ಕಾಲ ಬಂದಿದೆ. ಇನ್ನೇನು ಮುಂದಿನ ವಾರದಲ್ಲಿ ಶಿವರಾತ್ರಿ ಹಬ್ಬ ಬರುತ್ತೆ. ಪರಮಶಿವನ ಶುಭರಾತ್ರಿ ಸಮಯದಲ್ಲಿ ಅದೇ ಸಮಯಕ್ಕೆ ಸರ್ಕಾರ ಘೋಷಣೆಗಳನ್ನು ಮಾಡುವಂಥ ಸಾಧ್ಯತೆ ಇದೆ. ಫೆಬ್ರವರಿ ಒಂದರಂದು ಕೇಂದ್ರ ಸರ್ಕಾರ ಬಜೆಟನ್ನು ಮಂಡನೆ ಮಾಡಿತ್ತು. ಬಜೆಟ್ನಲ್ಲಿ ಬಹಳಷ್ಟು ನಿರೀಕ್ಷೆಗಳಿತ್ತು ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು. ಬಟ್ ಅವ್ಯಾವ ನಿರೀಕ್ಷೆಗಳು ಅಲ್ಲಿ ಈಡೇರಲಿರಲಿಲ್ಲ. ಹಾಗೂ ಹದಿನೆಂಟು ತಿಂಗಳ ಡಿ ಎ ಇರ್ಬೋದು, ಹದಿನೆಂಟು ತಿಂಗಳು ಡಿ ಎ ಯಾವಾಗ ಸಿಗತ್ತೆ, ಸಂಬಳ ಪಿಂಚಣಿಗಳು ಈ ಹೆಚ್ಚಳ ಯಾವಾಗ ಆಗತ್ತೆ ಅನ್ನೋ ನಿರೀಕ್ಷೆಗಳಲ್ಲಿ ನೌಕರರು, ಪಿಂಚಣಿದಾರರಿದ್ದರು. ಆದರೆ ಕೇಂದ್ರ ಸರ್ಕಾರ ಇಲ್ಲಿ ಯಾವುದೇ ಹೆಚ್ಚಳವನ್ನು ಮಾಡಿರಲಿಲ್ಲ. ಆದರೂ ಕೂಡ ಕೇಂದ್ರ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಒಂದು ಗಿಫ್ಟಿಗಾಗಿ ಕಾಯ್ತಾ ಇದ್ದಾರೆ. ಏನು ಗಿಫ್ಟು? ಸಹಜವಾಗಿ ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಅಖಿಲ ಭಾರತ ಬೆಲೆ ಏರಿಕೆ ಸೂಚ್ಯಂಕಕ್ಕೆ ಆಧಾರದಲ್ಲಿ ಬೆಲೆ ಏರಿಕೆಯಿಂದ ಬಚಾವು ಮಾಡೋ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಡಿ ಎ ಘೋಷಣೆ ಮಾಡೋದು ಸಹಜ. ಅದು ಡಿ ಎ ಮೊದಲನ ಮೊದಲ ಹಂತದಲ್ಲಿ ಜನವರಿಯಿಂದ ಜೂನ್ವರೆಗೂ, ಎರಡನೇ ಹಂತದಲ್ಲಿ ಜುಲೈಯಿಂದ ಡಿಸೆಂಬರ್ವರೆಗೂ ಘೋಷಣೆ ಮಾಡೋದು. ವರ್ಷಕ್ಕೆ ಎರಡು ಬಾರಿ ಘೋಷಣೆ ಮಾಡ್ತಾರೆ. ಈ ಹಂತ ಈಗ ಬಂದಿದೆ. ಈಗ ಬೆಲೆ ಏರಿಕೆಗಳು ಜಾಸ್ತಿ ಇರೋದ್ರಿಂದ ಕೇಂದ್ರ ಸರ್ಕಾರ ತನ್ನ ಸುಮಾರು ಮೂವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಹಾಗೂ ಅರವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರಿಗೆ ಡಿ ಎ ಘೋಷಣೆ ಮಾಡುವಂಥ ಸಂದರ್ಭ ಬಂದಿದೆ. ಒಂದು ಮಾಹಿತಿಗಳ ಪ್ರಕಾರ ಮೂರರಿಂದ ನಾಲ್ಕು ಪರ್ಸೆಂಟು ಡಿ ಎ ಘೋಷಣೆ ಆಗುವಂಥ ಸಾಧ್ಯತೆ ಇದೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಆದಷ್ಟು ಶೀಘ್ರದಲ್ಲೇ, ಅಂದರೆ ನೆಕ್ಸ್ಟ್ ವೀಕಲ್ಲೇ ಡಿ ಎ ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ. ಯಾಕೆ ಬಜೆಟ್ನಲ್ಲಿ ಆದಂಥ ಅಸಮಾಧಾನವನ್ನು ಪರಿಹಾರ ಮಾಡೋಕ್ಕೆ, ನೌಕರರಲ್ಲಿ ಪಿಂಚಣಿದಾರರಲ್ಲಿ ಒಂದು ಆತ್ಮವಿಶ್ವಾಸವನ್ನು ಬೆಳೆಸೋ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಮೂರರಿಂದ ನಾಲ್ಕು ಪರ್ಸೆಂಟು ಡಿ ಎ ಘೋಷಣೆ ಮಾಡುವಂಥ ಸಾಧ್ಯತೆಗಳಿದೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅದ್ರ ಜೊತೆಯಲ್ಲಿ ಏಯ್ತ್ ಪೇ ಕಮಿಷನನ್ನು ಕೂಡ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಕೇಂದ್ರ ಸರ್ಕಾರ ಮೂರರಿಂದ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಏನಾದರೂ ಹೆಚ್ಚಳ ಮಾಡಿದ್ದೇ ಆದರೆ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ ಡಿ ಎಯನ್ನು ಹೆಚ್ಚಳ ಮಾಡುತ್ತೆ. ರಾಜ್ಯ ಸರ್ಕಾರಕ್ಕೆ ಎರಡು ಆಪ್ಷನ್ಸ್ ಇದೆ. ಒಂದು, ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಷ್ಟೇ ಡಿ ಎಯನ್ನು ಹೆಚ್ಚಳ ಮಾಡೋದು. ಕೇಂದ್ರ ಸರ್ಕಾರ ಮೂರು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಇವರು ಮೂರು ಪರ್ಸೆಂಟು, ನಾವು ನಾಲ್ಕು ಪರ್ಸೆಂಟ್ ಮಾಡಿದ್ರೆ ನಾಲ್ಕು ಪರ್ಸೆಂಟು. ಅಥವಾ ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಶನ್ ಏನು ಮಾಡಿದೆಯಲ್ಲ, ಕೇಂದ್ರ ಸರ್ಕಾರ ಘೋಷಣೆ ಮಾಡುವಂಥ ಒನ್ ಪರ್ಸೆಂಟ್ ಡಿ ಎಗೆ ಝೀರೋ ಪಾಯಿಂಟ್ ಸೆವೆನ್ ಟೂ ಟೂ ಪರ್ಸೆಂಟನ್ನು ಘೋಷಣೆ ಮಾಡೋದು. ಇದೊಂದು ಕೆಟ್ಟ ಪದ್ಧತಿ. ಈ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು ಯಾವುದೂ ಚಕಾರವನ್ನು ಎತ್ತಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಥರ, ಸ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಥರ ಡಿ ಎ ಘೋಷಣೆ ಆಗುತ್ತೆ. ರಾಜ್ಯ ಸರ್ಕಾರ ಕೂಡ ಡಿ ಎಯನ್ನು ಘೋಷಣೆ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇದರಿಂದಾಗಿ ಸರ್ಕಾರಿ ನೌಕರರ ಸಂಬಳ ಪಿಂಚಣಿಗಳು ಹೆಚ್ಚಳ ಆಗತ್ತೆ. ಮತ್ತೊಂದು ವಿಶೇಷ ಏನು ಅಂದರೆ, ರಾಜ್ಯ ಸರ್ಕಾರ ಸೆವೆಂತ್ ಪೇ ಕಮಿಷನ್ನ ಇನ್ನೂ ಉಳಿದಂತಹ ಮೂವತ್ತು ಶಿಫಾರಸುಗಳು ಜಾರಿ ಮಾಡಲು ಬಾಕಿ ಇದೆ. ಆ ಶಿಫಾರಸುಗಳು ಜಾರಿ ಯಾವಾಗ ಆಗತ್ತೆ, ಸರ್ಕಾರಿ ನೌಕರರಿಗೆ ನಿವೃತ್ತರಿಗೆ ಅದರ ಲಾಭ ಯಾವಾಗ ಸಿಗತ್ತೆ ಅನ್ನೋದು ಕೂಡ ಕುತೂಹಲ ಆಗಿದೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಮೂರು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿದ್ರೆ ಅಥವಾ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿದ್ರೆ, ರಾಜ್ಯ ಸರ್ಕಾರಿ ನೌಕರರಿಗೆ ನಾಲ್ಕು ಪರ್ಸೆಂಟ್ ಅಂದರೆ ಒಂದು ಮೂರು ಕಾಲು ಪರ್ಸೆಂಟು ನಮಗೆ ರಾಜ್ಯ ಸರ್ಕಾರದವ್ರಿಗೆ ಸಿಗತ್ತೆ. ಒಂದು ಮೂರು ಪರ್ಸೆಂಟ್ ಅಂದರೆ ಎರಡೂವರೆ ಪರ್ಸೆಂಟು ಡಿ ಎನೋ ಸಿಗ್ಬೋದು. ಈ ಡಿ ಎ ಹೆಚ್ಚಳದಿಂದಾಗಿ ನಮ್ಮ ಬೇಸಿಕ್ ಪೇ ಏನಿದೆಯಲ್ಲ, ಬೇಸಿಕ್ ಪೇಗೆ ಈ ಮೂರು ಪರ್ಸೆಂಟ್ ಡಿ ಎ ಹೆಚ್ಚಳ ಆದಾಗ ಸಹಜವಾಗಿಯೇ ನಮ್ಮ ಸಂಬಳ ಪಿಂಚಣಿಯಲ್ಲಿ ಹೆಚ್ಚಳ ಆಗತ್ತೆ. ಇದರಿಂದಾಗಿ ಈಗ ಇರುವಂಥ ಬೆಲೆ ಏರಿಕೆಯಿಂದ ಬಚಾವಾಗಕ್ಕೆ ಒಂದು ದಾರಿಯನ್ನು ಮಾಡಿಕೊಡುತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ತನ್ನ ನೌಕರರಿಗೆ ಖಂಡಿತವಾಗಿಯೂ ಡಿ ಎಯನ್ನು ಹೆಚ್ಚಳ ಮಾಡಿ ಬೆಲೆ ಏರಿಕೆಯಿಂದ ಬಚಾವ್ ಮಾಡುತ್ತೆ ಅನ್ನೋ ಒಂದು ಭರವಸೆ ಇದೆ. ರಾಜ್ಯ ಸರ್ಕಾರದಲ್ಲಿ ನಾವು ಏನು ಮನವಿಯನ್ನು ಮಾಡ್ಕೊಳ್ಳೋದು ಅಂದರೆ, ದಯವಿಟ್ಟು ಕೇಂದ್ರ ಸರ್ಕಾರ ಯಾವ ರೀತಿ ಡಿ ಎಯನ್ನು ಕೊಡ್ತಾ ಇದೆಯೋ ಅದೇ ರೀತಿ ಡಿ ಎನ್ನು ನೀವು ಕೊಡಿ, ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ. ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಥರ ಬೆಲೆ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಥರ ಬೆಲೆ ಅನ್ನೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ಕೇಂದ್ರ ಸರ್ಕಾರಿ ನೌಕರರಿಗೆ ಎಷ್ಟು ಡಿ ಎ ಘೋಷಣೆ ಆಗುತ್ತೋ ಅಷ್ಟೇ ಡಿ ಎಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊತೀವಿ. ಅದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದಲ್ಲಿ ಮತ್ತೊಂದು ಮನವಿ ಏನು ಅಂತ ಹೇಳಿದ್ರೆ, ಸೆವೆಂತ್ ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗಿ ಆಲ್ಮೋಸ್ಟ್ ಆಲ್ ಎರಡು ವರ್ಷ ಆಗ್ತಾ ಬಂತು.
ಹಿಂದಿನ ಎರಡು ವರ್ಷ ಕೊಡಲೇ ಇಲ್ಲ. ಅಂದರೆ ಎರಡು ಎರಡು ನಾಲ್ಕು ವರ್ಷ ಆದರೂ ಕೂಡ ಇದುವರೆಗೂ ಸೆವೆಂತ್ ಪೇ ಕಮಿಷನನ್ನು ಇದುವರೆಗೆ ಇಂಪ್ಲಿಮೆಂಟ್ ಮಾಡುವಂಥ ಕಾಲ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿಲ್ಲ. ರಾಜ್ಯ ಸರ್ಕಾರ ದಯವಿಟ್ಟು ಈ ಬಗ್ಗೆ ಗಮನವನ್ನು ಹರಿಸಿ ಬಾಕಿ ಉಳಿದಿರುವಂತಹ ಇಂಪ್ಲಿಮೆಂಟ್ಗಳನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದರೆ, ಎಷ್ಟು ದಿನ ಅಂತ ಕಾಯೋದು, ಕಾದು ಕಾದು ಸುಸ್ತಾಗಿ ಹೋಗಿದೆ. ಬಹಳಷ್ಟು ನೌಕರರು ಇದರಿಂದ ಬೇಜಾರಾಗಿದ್ದಾರೆ. ಕರೋನಾ ಕಾಲದಲ್ಲಿ ಬಾಕಿ ಇರುವಂತಹ ಹದಿನೆಂಟು ತಿಂಗಳ ಡಿ ಎಯನ್ನು ತಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಮಾನ್ಯ ಕೋರ್ಟ್ಗಳು ಕೂಡ ಹೇಳಿದೆ, ನೌಕರರಿಗೆ ಬಾಕಿ ಇರುವಂಥ ಡಿ ಎಯನ್ನು ಹದಿನೆಂಟು ತಿಂಗಳ ಡಿ ಎಯನ್ನು ಕೊಡಬೇಕು ಅಂತ. ದಯವಿಟ್ಟು ಈ ಬಗ್ಗೆ ಗಮನಹರಿಸಿ ನೌಕರರ ಹಕ್ಕಾಗಿರುವಂತಹ ಏಯ್ಟೀನ್ ಮಂತ್ಸ್ ಡಿ ಎಯನ್ನು ತಕ್ಷಣ ಜಾರಿ ಮಾಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತೀನಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಈ ಬಗ್ಗೆ ಒಂದು ನಿರ್ಧಾರವನ್ನು ತಗ ತೆಗೆದುಕೊಂಡು ಲಕ್ಷಾಂತರ ನಿವೃತ್ತ ನೌಕರರು, ಪಿಂಚಣಿದಾರರು, ಸರ್ಕಾರಿ ನೌಕರರು ಎಲ್ಲರಿಗೂ ಕೂಡ ಡಿ ಎಯನ್ನು ಹೆಚ್ಚಳ ಮಾಡಬೇಕು. ಅದರಲ್ಲೂ ಹದಿನೆಂಟು ತಿಂಗಳ ಡಿ ಎ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತಾ, ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ಡಿ ಎಯ ಅಧಿಕೃತ ಆದೇಶ ಬಂದ ನಂತರ ಮತ್ತೆ ನಿಮಗೆ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.